ಇವತ್ತು ನಾಡಿನಾದ್ಯಂತ ಸಂಕ್ರಾಂತಿ ಸಂಭ್ರಮ ಒಂದಿಷ್ಟು ಮನೆ ಮಾಡಿದೆ. ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಬಟ್ ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಪ್ರಿಯಕರ್ನಿಂದ ಪ್ರಿಯತಮೆಯ ಒಂದಿಷ್ಟು ಬರ್ಬರ ಹತ್ಯೆ ಆಗಿರುವಂಥದ್ದು. ಕೋಲಾರದ ಬಂಗಾರಪೇಟೆ ರಸ್ತೆಯಲ್ಲಿ ಪ್ರೇಯಸಿಯ ಹತ್ಯೆ ಆಗಿದೆ. ಚಾಕುವಿನಿಂದ ಇರಿದು ಇಪ್ಪತ್ತೇಳು ವರ್ಷದ ಸುಜಾತ ಕೊಲೆ ಆಗಿರುವಂಥದ್ದು. ಬಂಗಾರಪೇಟೆಯ ದಾಸರ ಹೊಸಹಳ್ಳಿ ಗ್ರಾಮದ ಸುಜಾತ ಅಂತ ಹೇಳಲಾಗ್ತಾ ಇದೆ. ನೋಡಿ, ಬಂಗಾರ ಬಂಗಾರಪೇಟೆ ರಸ್ತೆಯಲ್ಲಿ ಕೊಲೆಯಾಗಿದೆ. ಹಾಡ ಹಗಲೆ ಕೊಲೆ ಇದು. ಯಲಬುರ್ಗಿ ಗ್ರಾಮದ ಚಿರಂಜೀವಿ ಎಂಬಾತನಿಂದ ಕೊಲೆ ಆಗಿರುವಂಥದ್ದು. ಕಂಪನಿಯ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಂತ ಸುಜಾತ ಕಳೆದ ಮೂರು ತಿಂಗಳ ಹಿಂದೆ ಕೆಲಸಕ್ಕೆ ಸೇರಿದಂತ ಈ ಸುಜಾತ ಆರ್ ಎಫ್ ಎ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪರಿಚಯ ಆಗುತ್ತೆ. ಈ ಹಿಂದೆ ಹಣಕಾಸು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸುಜಾತನ ಮೇಲೆ ಈ ಆರೋಪಿ ಹಲ್ಲೆಯನ್ನ ಮಾಡಿದ್ದ ಅನ್ನುವಂಥದ್ದು. ನೋಡಿ, ಈಗ ಈ ಕುರಿತು ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹಣಕಾಸು ವಿಚಾರಕ್ಕೆ ಕೊಲೆ ಮಾಡಿರುವಂತಹ ಆರೋಪಿ ಚಿರಂಜೀವಿ, ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದಂತಹ ಸ್ಥಳೀಯರು. ಇನ್ನು ನಡು ರಸ್ತೆಯಲ್ಲೇ ಸ್ಥಳೀಯರು ಒಂದಿಷ್ಟು ಗೂಸಾವನ್ನ ಕೊಟ್ಟಿದ್ದಾರೆ. ಯಾವಾಗ ಸುಜಾತ ಒಂದಿಷ್ಟು ಹತ್ಯೆ ಮಾಡ್ತಾನೆ, ಹತ್ಯೆ ಮಾಡ್ತಿದ್ದ ಹಾಗೆ ನಡು ರಸ್ತೆಯಲ್ಲೇ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಆ ದೃಶ್ಯಾವಳಿಗಳನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಎಂಥ ಭಯಾನಕವಾದಂತಹ ಹತ್ಯೆ ಇದು. ಇಡೀ ಜನನೇ ಬೆಚ್ಚಿ ಬಿದ್ದಿದ್ದಾರೆ. ಕೋಲಾರ ಹಾಗೂ ಬಂಗಾರಪೇಟೆ ಜನ ಒಂದ್ ಕಡೆ ಬೆಚ್ಚಿ ಬಿದ್ದಿರುವಂತದ್ದು ಈ ಒಂದು ಹತ್ಯೆ. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಯಾವಾಗ ಈ ಪ್ರಿಯಕರ ಒಂದಿಷ್ಟು ಚಿರಂಜೀವಿ ಹತ್ಯೆ ಮಾಡ್ತಾನೆ, ಹತ್ಯೆ ಮಾಡ್ತಿದ್ದ ಹಾಗೆ ಅಲ್ಲಿದ್ದಂತ ಸ್ಥಳೀಯರು ಒಂದಿಷ್ಟು ಗೂಸಾವನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಆ ಸಣ್ಣ ಜೀವವನ್ನ ಹಿಂಗೆ ತೆಗೆದೆ ನೀನು ಅಂತ. ನೋಡಿ, ಆ ಯುವತಿಯ ಒಂದಿಷ್ಟು ಹತ್ಯೆ ಆಗ್ತಾ ಇದ್ದ ಹಾಗೆ ಸ್ಥಳೀಯರು ಒಂದಿಷ್ಟು ಅಲ್ಲಿ ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಪ್ರಶ್ನೆಯೂ ಕೂಡ ಮಾಡ್ತಾ ಇದ್ದಾರೆ. ಅದೇನು ಹೊಟ್ಟೆಗೆ ಅನ್ನ ತಿಂತೀಯಾ, ಏನ್ ತಿಂತೀಯಾ ಅಂತ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಗಮನಿಸ್ತಾ ಹೋದ್ರೆ ಯಲಬುರ್ಗಿ ಗ್ರಾಮದ ಚಿರಂಜೀವಿ ಎಂಬಾತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಏನ್ ಕೊಲೆ ಆರೋಪಿ ಇದ್ದಾನೆ. ಸೊ ಒಂದು ಕಂಪನಿಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಂತ ಸುಜಾತ ಕಳೆದ ಮೂರು ತಿಂಗಳ ಹಿಂದೆ ಈ ಕಂಪನಿಯಲ್ಲಿ ಒಂದಿಷ್ಟು ಕೆಲಸಕ್ಕೆ ಸೇರಿರ್ತಾರೆ. ಸೊ ಆರೋಪಿ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಒಂದಿಷ್ಟು ಜೀವನ ಮಾಡ್ತಿರ್ತಾನೆ. ಅದೇ ಸಂದರ್ಭದಲ್ಲಿ ಒಂದಿಷ್ಟು ಪರಿಚಯ ಆಗುತ್ತೆ. ಈ ಪರಿಚಯ ಆದಂತ ಸಂದರ್ಭದಲ್ಲಿ ಈ ಹಣಕಾಸು ವಿಚಾರಕ್ಕೆ ಅವಾಗವಾಗ ಒಂದಿಷ್ಟು ಗಲಾಟೆ ಆಗ್ತಾ ಇರುತ್ತೆ. ಈ ಹಿಂದೆಯೂ ಕೂಡ ಹಣಕಾಸು ವಿಚಾರಕ್ಕೆ ಸುಜಾತ ಮೇಲೆ ಒಂದಿಷ್ಟು ಈ ಚಿರಂಜೀವಿ ಹಲ್ಲೆ ಮಾಡಿದ್ದ ಅನ್ನುವಂಥದ್ದು. ನೋಡಿ, ಈಗಾಗಲೇ ಈ ಕುರಿತು ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಒಂದಿಷ್ಟು ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗ್ತಿದ್ದ ಹಾಗೆ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಸ್ಥಳಕ್ಕೆ ಧಾವಿಸಿದ್ದಾರೆ. ಅದರ ಜೊತೆಗೆ ಪೊಲೀಸರು ಅಧಿಕಾರಿಗಳು ಕೂಡ ಇದೀಗ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಯಾಕಾಯ್ತು, ಏನ್ ಕತೆ, ಸೊ ಎಷ್ಟು ದಿನಗಳಿಂದ ಪರಿಚಯ, ಎಲ್ಲಿಂದ ಆರಂಭ ಆಯಿತು, ಹಣಕಾಸು ವಿಚಾರಕ್ಕನೋ ಅಥವಾ ಪ್ರೀತಿ ಪ್ರೇಮ ವಿಚಾರಕ್ಕನೋ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದಿಷ್ಟು ಬಂದಿರುವಂತಹ ಮಾಹಿತಿ ಪ್ರಕಾರ ನೋಡ್ತಾ ಹೋದ್ರೆ ಹಣಕಾಸು ವಿಚಾರಕ್ಕೆ ಕೊಲೆ ಮಾಡಿರುವಂತಹ ಆರೋಪಿ ಅನ್ನುವಂಥದ್ದು ಒಂದ್ ಕಡೆ ಗೊತ್ತಾಗ್ತಾ ಇದೆ. ಸೊ ಆರೋಪಿಯನ್ನ ಹಿಡಿದು ಪೊಲೀಸ್ ಅಧಿಕಾರಿಗಳಿಗೆ ಸ್ಥಳೀಯರು ಒಂದಿಷ್ಟು ಅವರನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಗೂಸಾ ಕೊಡ್ತಾ ಇದ್ದಾರೆ. ಸೊ ನಡು ರಸ್ತೆಯಲ್ಲೇ ಒಂದು ಕಡೆ ಆ ಜೀವವನ್ನ ತೆಗೆದಂತ ದುರುಳ ಅಂತಾನೆ ಹೇಳ್ಬೋದು ಇವನು.
ಬೇಡ ಒಂದು ಹಗ್ಗ
ಸತ್ತೋಗಳು ಬಿಡ್ರ, ಸತ್ತೋಗಳು ಬಿಡ. ಅಲ್ಲ ಸತ್ತೋಗವ್ರು. ಬಿಳ್ಳಿ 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 ಬಿಡ ಬಿಡ ಸತ್ತೋಗವ್ರಿ ಪಾಪ. ಹಂಗೇನು ನಿಂತಾಗ ಸತ್ತೋಗಲ್ಲ.
ಸ್ಥಳೀಯರು ಕೂಡ ಒಂದಿಷ್ಟು ನೇರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು, ಅದರ ಜೊತೆಗೆ ಗೂಸಾವು ಕೂಡ ಕೊಡ್ತಾ ಇದ್ರು. ನೋಡಿ, ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಕೊಲೆಗಳು ಅಂತಂದ್ರೆ ಬಹಳಷ್ಟು ಈಸಿ ಆಗೋಗ್ಬಿಟ್ಟಿದೆ. ಏ ಬೇರೆಯವರ ಒಂದಿಷ್ಟು ಪ್ರಾಣ ತೆಗೆದುಕೊಳ್ಬೇಕು ಅಂತಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಅಂತಂದ್ರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ, ಎಲ್ಲಿ ಹೋಗ್ತಾ ಇದೆ ಕಾನೂನು ಸುವ್ಯವಸ್ಥೆ, ಅದೆಷ್ಟು ಹದಗೆಟ್ಟು ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಕೊಲೆಗಳಾಗ್ತಾ ಇದ್ರು ಕೂಡ ಒಂದಿಷ್ಟು ಕಾನೂನು ಭಯ ಇಲ್ಲ ಅವರಿಗೆ. ನೇರವಾಗಿ ನಡು ರಸ್ತೆಯಲ್ಲಿ, ಅದರಲ್ಲೂ ಅದರಲ್ಲೂ ಕೂಡ ಸಾವಿರಾರು ಓಡಾಡುವಂತ ಜನಗಳ ಮಧ್ಯದಲ್ಲೇ ಆ ರಸ್ತೆಯಲ್ಲೇ ಒಂದಿಷ್ಟು ಹತ್ಯೆಯನ್ನ ಮಾಡ್ತಾರೆ ಅಂತಂದ್ರೆ ಇವರಿಗೆ ಎಷ್ಟರ ಮಟ್ಟಿಗೆ ಕಾನೂನು ಭಯ ಹಾರು ಹೋಗ್ಬಿಟ್ಟಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ನೋಡಿ, ಸುಜಾತಾ ಅಂತ ಕೊಲೆಯಾದಂಥ ಯುವತಿ ಅದೇನೇನು ಕನಸುಗಳನ್ನ ಕಂಡುಕೊಂಡಿದ್ಳು, ಏನ್ ಕಥೆನೋ, ಒಂದಿಷ್ಟು ಜೀವನ ಮಾಡಬೇಕು, ಒಂದಿಷ್ಟು ಕುಟುಂಬವನ್ನ ಮುನ್ನಡೆಸ್ಬೇಕು. ಯಾಕಂತಂದ್ರೆ ಈಗ ಮೂರು ತಿಂಗಳ ಹಿಂದೆನೆ ಒಂದಿಷ್ಟು ಈ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿರ್ತಾರೆ, ಒಂದಿಷ್ಟು ಕುಟುಂಬಕ್ಕೆ ಆಸರೆ ಆಗಿರ್ತಾರೆ. ಅಂಥದ್ರಲ್ಲಿ ಇದೀಗ ಕುಟುಂಬದ ಆಧಾರ ಸ್ತಂಭವೇ ಒಂದಿಷ್ಟು ಕಳೆದು ಹೋಗ್ಬಿಟ್ಟಿದೆ. ಇನ್ನು ಮತ್ತೊಂದು ಕಡೆ ಈ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಹಣದ ವಿಚಾರವೂ ಕೂಡ ಒಂದ್ ಕಡೆ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಪ್ರಿಯಕರ ಅನ್ನುವಂಥದ್ದು ಕೂಡ ಒಂದಿಷ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಅಧಿಕೃತವಾದಂಥ ಮಾಹಿತಿ ಇನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಕೊಡಬೇಕಾಗಿದೆ. ಯಾಕಾಯ್ತು, ಏನ್ ಕತೆ, ಯಾವ ವಿಚಾರಕ್ಕೆ ಈ ಕೊಲೆ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ನೋಡಿ. ಈಗಾಗಲೇ ಗಮನಿಸ್ತಾ ಹೋದ್ರೆ ಬಂಗಾರಪೇಟೆ ದಾಸರ ಹೋಬಳಿ ಗ್ರಾಮದ ಸುಜಾತಾ ಇದೀಗ ಹೆಣವಾಗಿ ಬಿದ್ದಿರುವಂಥದ್ದು. ಅಲ್ಲಿ ಯಲಬುರ್ಗಿ ಗ್ರಾಮದ ಚಿರಂಜೀವಿ ಎಂಬಾತ ಕೊಲೆಯ ಆರೋಪಿ. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ.
ಯಾವ ರೀತಿಯಾದಂಥ ಕೊಲೆ ಮಾಡುವ ಮೂಲಕವೂ ಕೂಡ ಅಲ್ಲಿ ಯಾವ ಎಷ್ಟರ ಮಟ್ಟಿಗೆ ಅಲ್ಲಿ ವಾದ ಮಾಡ್ತಾ ಇದ್ದಾನೆ, ಮತ್ತೊಂದು ಕಡೆ ಗುಸ್ಸಾ ಕೊಡ್ತಾ ಇದ್ದಾರೆ, ಅಕ್ಕಪಕ್ಕದ ಜನ ಥಳಿಸ್ತಾ ಇದ್ದಾರೆ, ಯಾಕೆ ಹೀಗೆ ಮಾಡ್ದೆ ನೀನು, ಯಾಕೆ ಹೀಗೆ ಮಾಡ್ದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ರೀತಿಯಾದಂಥ ಪರಿಸ್ಥಿತಿ. ಇವತ್ತು ಸಂಕ್ರಾಂತಿ ಸಂಭ್ರಮ ರೀ, ಒಂದ್ ಕಡೆ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ, ಇಡೀ ದೇಶಾದ್ಯಂತ ಸಂಕ್ರಾಂತಿ ಸಂಭ್ರಮ. ಆ ಸಂಭ್ರಮದ ಮಧ್ಯದಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಘಟನೆಗಳು ಬೆಳಕಿಗೆ ಬರ್ತಾ ಇದ್ರೆ ಅದು ಏನ್ರಿ ಕತೆ, ಏನ್ರಿ ಹಬ್ಬದ ವಾತಾವರಣ ಎಲ್ಲೋಯ್ತ್ರಿ? ಈ ರೀತಿಯಾದಂಥ ಕೊಲೆಗಳು, ಒಂದಿಷ್ಟು ಸುಲಿಗೆ, ಎಲ್ಲಿ ನೋಡಿದ್ರೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದು ಯಾವ ಹಬ್ಬ ಬಂದ್ರೇನೋ, ಏನ್ ಕತೆ ಆದ್ರೇನು, ಈ ರೀತಿಯಾದಂಥ ಜೀವ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಅದೆಷ್ಟು ಇಪ್ಪತ್ತೇಳು ವರ್ಷದ ಯುವತಿ ಸುಜಾತಾ ಅನ್ನೋರು, ಇಂಥ ಕತೆ ಆದ್ರೆ ಹೆಂಗೆ ಅಂತ.
ಎಲ್ಲಿ ಬಂಗಾರಪೇಟೆ?
ಯಲಬುರ್ಗಿ ಯಲಬುರ್ಗಿ
ಹಾಂ, ಯಳಬುರ್ಗಿ. ಏನಾಗಬೇಕು ಆ ಹುಡುಗಿ?
ನೋಡಿ, ಲಿವರ್ ಲಿವರ್
ಹಾಂ, ಲವ್ವರು. ಮದುವೆ ಆಗಿಲ್ಲ?
ಅವಳಿಗೆ ಆಗ ಡಿವೋರ್ಸ್ ಆಗಿತ್ತು ಸರ್.
ಹಾಂ,
ಮದುವೆ ಆದ್ಮೇಲೆ ಡೈವೋರ್ಸ್ ತಗೊಂಡು ಜೊತೆಲಿದೆ.
ಆ ಹುಡುಗಿ ಹೆಸ್ರೇನು? ಸುಜಾತ.
ಫೋಟೋ ಅವ್ರದೇನಾ? ಹಾ,
ಅವ್ರ ತ ಅವ್ರದ್ದು ಯಾವ ಊರು?
ಸಾಯಿಸಿದ ಅವಶ್ಯಕತೆ ಏನಿತ್ತು?
ಅವ್ರದ್ದು ಯಾವ ಊರು?
ದಾಸಪ್ಪ.
ಹಾಂ, ದಾಸರ ಹೊಸಳ್ಳಿನಾ?
ದಾಸಪ್ಪ.
ಆ ಹುಡುಗಿ ಮದುವೆ ಆಗಿ ಡೈವರ್ಸ್ ಆಗಿತ್ತಾ?
ನನಗೆ ಗೊತ್ತಿಲ್ಲ ಸರ್.
ಆಯ್ತು ಆಯ್ತು, ಇರ್ರೋ ಇರ್ರೋ.
ನರ್ಸು.
ನರ್ಸ? ಹಾಂ, ಏನು ಕೆಲಸ ಮಾಡ್ತಾಳೆ?
Nurse.
ಎಲ್ಲಿ ಕ್ಲಿನಿಕ್?
M M
ಹಾಂ, ಎಮ್ಮ ಹಾಂ M shirt.
M Shweta.